ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಹೊಸ ಅಡುಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಊರಿನ ದೇವಸ್ಥಾನ ಅಂದರೆ ಬಸವೇಶ್ವರ ದೇವಸ್ಥಾನ ಏನಿದೆ, ಆ ಒಂದು ದೇವಸ್ಥಾನದಲ್ಲಿ ಕಡೆ ಕಾರ್ತಿಕ ಅಂದರೆ ಒಂದು ತಿಂಗಳು karthika pooje ಇತ್ತಲ್ವಾ, ಅದರ ಒಂದು ಕೊನೆ ದಿವಸ ಇದಾಗಿರುತ್ತೆ. ಆ ಒಂದು ಕೊನೆ ದಿವಸದಲ್ಲಿ ನಮ್ಮ ಸಡಗರ ಸಂಭ್ರಮ ಹಾಗೆ ನಮ್ಮ ಆಚರಣೆ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋ ನಾವು ಮಾಡ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವ, ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಕೂಡ ಮಾಡಿ ನೀವು ತಿಳಿಸ್ಬೋದು. ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಎಲ್ಲ ನೆತ್ಕೊ ಬಂದ್ರ? ಎಲ್ಲ ನೆತ್ಕೊ ಬಂದ್ರ?
ಇನ್ನೂ ಅವೇ, ಇನ್ನು ಟೊಮೊಟೊ ಐತೆ.
ಬರ್ಬೇಕಾ ತರಕ್ಕೆ?
ಟೊಮೊಟೊ ಮತ್ತೆ ಇನ್ನೇನು ಚೆಂಡು ಹೂವು.
ಬರ್ಬೇಕಾ ತರಕ್ಕೆ? ತಗೊಬನ್ನಿ. ಕೊಡಿ ಪೂಜಾರಿ, ಏನು ಹಚ್ಬೇಕು?
ಇದು ಬೇಸನ್ ಪದ ಇಲ್ಲ ಐತೆ ಬಾ. ಪಾಲಕ್ ಸೊಪ್ಪು, ಎಳವಾರೆ ಸೊಪ್ಪು.
ಇದು ಪಾಲಕ್ ಸೊಪ್ಪು, ಇದೆಂತ ಸೊಪ್ಪು?
ಎಳವಾರೆ ಸೊಪ್ಪು.
ಎಳವಾರೆ ಸೊಪ್ಪಂತೆ. ಇದು ಎಳವಾರೆ ಸೊಪ್ಪು. ಇನ್ನೇನು ಸೊಪ್ಪು ಐತೆ?
ಎಲ್ಲ ಅದೇ.
ಎಲ್ಲ ಅದೇ ಸೊಪ್ಪ, ಒಟ್ನಲ್ಲಿ ಸೊಪ್ಪು, ಮಿಕ್ಸಿಂಗ್ ಸೊಪ್ಪು.
ಮಿಕ್ಸಿಂಗ್ ಸೊಪ್ಪು. ಮೆಂತ್ಯ ಸೊಪ್ಪು ಅಂತ.
ಆಮೇಲೆ
ಅಷ್ಟೇ.
ಇವೆಲ್ಲ ಸಾಮಾನು. ನಮ್ ಕುಕ್ ಅವರು ಅಲ್ಲಿ ಬರ್ತಾ ಇದಾರಲ್ಲ, ಭಾಗ್ಯಮ್ಮ ಅಂತ. ಏನ್ ಭಾಗ್ಯ ಆಂಟಿ? ಭಾಗ್ಯ ಆಂಟಿ, ಭಾಗ್ಯ ಆಂಟಿ ಓಡ್ ಓಡೈತವ್ರೆ, ಬೇಕು ಬೇಕು ಅಂತಲೇ ಸ್ನಾನ ಮಾಡ್ಕೊಂಡ್ ಬಂದಿಲ್ಲ ಭಾಗ್ಯಮ್ಮರೇ. ಅಮ್ಮೇ.
ಅಮೇಜಿಂಗ್. ಹಲೋ, ನಾನಿದ್ದೀನಿ ನಾನು ಇದ್ದೀನಿ ನಾನು ಇದ್ದೀನಿ.
ಇವಳಿದ್ದಾಳೆ, ಇವ್ರು ಇದ್ದಾರೆ,
ಹಾಯ್ ಹಾಯ್ ಹಾಯ್.
ಇವ್ರು ಇದ್ದಾರೆ, ಇವ್ರು ಮೊದ್ಲೇ ಇದ್ದಾರೆ.
ರಂಗೋಲಿ ಕಲರ್ ಮಾಡಿ. ರಂಗೋಲಿ ಕಲರ್ ಇಷ್ಟ ಆಗ್ತೀವಿ. ಆಮೇಲೆ ಅವ್ರ ಕಲರ್ಸ್ ನನ್ನವು ನೋಡಿ, ಇದು ನಂದು, ಇದು ನಂದು.
ಇದು ನನ್ನ ಮಗಳದ್ ಕಲರು, ಇದು ಮೋಕ್ಷಂದು, ಇದು ತನ್ನಿಂದ. ಅವಳಿಗೊಂದ್ ಎರಡು ಕೊಡ್ರ. ಓಹೋ ಸುಷ್ಮಿತಾ, ಸುಷ್ಮಿತಾ, ನೀನ್ ರಂಗೋಲಿ ರಂಗೋಲಿ ತರನೇ ಕಾಣ್ಬೇಕು ಅಂತ ಅಂದ್ರೆ ನೀನೇ ಕಲರ್ ಹಾಕು,
ಅದಕ್ ಬಣ್ಣ ಹಚ್ಚಕ್ಲ, ಅದಕ್ ಬಣ್ಣ ಹಚ್ಚಕ ಸಾಲಕ್ಲ.
ಯಾವ್ದಕ್ಕಾದ್ರೂ ನೀನೇ ಹಾಕು.
ಇದು ಹಚ್ಚ.
ಸ್ನೇಹಿತರೆ, ಏನು ಗೊತ್ತಾ, ನಾವು ಬಸವೇಶ್ವರ ಸ್ವಸಹಾಯ ಸಂಘ ಅಂತ ಹೇಳ್ಬಿಟ್ಟು ಒಂದು ಸಂಘನ ಮಾಡ್ಕೊಂಡಿದ್ದೀವಿ. ನಾವು ಅದರಲ್ಲಿ 12 ಜನ ಸದಸ್ಯರಿದ್ದೀವಿ. ನಾವು 12 ಜನನು ಸೇರಿಕೊಂಡು ಕಡೆ ಕಾರ್ತಿಕದ ದಿವಸ ಅಡುಗೆನ ಮಾಡಿಸೋಣ ನಮ್ಮ ಸಂಘದ ಕಡೆಯಿಂದ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡಿದ್ದು. ಆ ಒಂದು ಕಾರಣದಿಂದ ನಾವೆಲ್ಲರೂ ಸೇರಿಕೊಂಡು ಏನು ದಿನಸಿ ಬೇಕು, ತರಕಾರಿ ಬೇಕು ಎಲ್ಲನೂ ತಂದು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದು. ಹಾಗೆ ರಂಗೋಲಿ ಹಾಕೋರು ಹಾಕ್ತಾ ಇದ್ರು. ಎಲ್ಲರೂ ಸಹ ಒಂದೊಂದು ಕೆಲಸನ ವಹಿಸ್ಕೊಂಡು ಮಾಡ್ತಾ ಇದ್ದೀವಿ.
ಏ ಆಟೋ ಬರ್ತೈತೆ, ಆಟೋ ಬರ್ತೈತೆ, ಸೈಡಿಗೆ ಬನ್ನಿ. ಲೇಕಿತ್ತು ಲೇಕಿತ್ತು. ಗೊಂಬೆ ಸ್ನಾನ ಮಾಡ್ಕೊಂಡ್ ತಲೆ ಹಚ್ಕೊಂಡ್ ಬಂದ್ಬಿಟ್ಟೆ ಏನು ಕಲರ್ ಕಲರ್ ಸ್ಲಿಪ್ಪರ್ ಹಾಕೊಂಡಿ. ಚೆನ್ನಾಗೈತೆ ಕಣ್ ಸುಷ್ಮಿತಾ ಇದು. ಮಳೆ ಈಗ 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 ಸೂಪರ್ ಆಗಿರೋದು. ಸ್ಟವ್ ಇದೆ, ಸಿಲಿಂಡರ್ ಇದೆ, ರೆಗ್ಯುಲೇಟರ್ ಮುರಿದಾಕಿದ್ದಾರೆ. Very good. ಈಗ ಮತ್ತೆ what is next? ಬರ್ಲಾ ಬರ್ಲೇನೆ ಬರ್ಲಾ?
ದೇವಸ್ಥಾನದ ಸ್ಟೌವಿಂದ ರೆಗ್ಯುಲೇಟರ್ ಮುರಿದೋಗಿದ್ದ ಕಾರಣ ಪೂಜಾ ಅವರು ಹೋಗಿ ಅವ್ರ ಮನೆಯದೇ ಸ್ಟವ್ ತರ್ತೀನಿ ಅಂತ ಹೋಗ್ತಾ ಇದ್ದಾರೆ.
ಅಶಕ ರಂಗೋಲಿ ಹಾಕ್ತಾ ಇದ್ದೀರಾ? ಮತ್ತೆ
ಸುಮ್ಮನೆ ಆಟ ಆಡೋಣ ಅಂತ ಆಟ.
ಇದೆಂತ ಆಟ?
ನೀನು ಮೊಬೈಲಿಗೆಲ್ಲ ಬಿಡೋದಾದ್ರೆ ನೀನು ನನ್ನ ಫೋಟೋ ತೆಗಿಬೇಡ ನೀನು.
ನಾನು ಫೋಟೋ ತೆಗಿಯಲ್ಲ, ಬರೀ ವಿಡಿಯೋ ಮಾಡ್ತೀನಿ, ಬರೀ ವಿಡಿಯೋ ಮಾಡ್ತೀನಿ. ನಾನು ಫೋಟೋ ಎಲ್ಲ ತೆಗಿಯಲ್ಲ.
ಹಾ ಮಗಳೇ,
ಹಾಕ್ಲಾ? ಏ ಹೋಗಿ ಆ ಕಡೆಗೆ.
ನಿಧಾನಕ್ಕೆ
ಗೊತ್ತಾಯ್ತು ನಂಗೆ
ಈ ಕಡೆ ಹಿಂಗ್ ಹಾಕ್ಬಿಟ್ಟವ್ರೆ ಕೈ ಬೇರೆ.
ಚೈತ್ರ, ನಂಗೆ ಗೊತ್ತಾಯ್ತು ಮನೇಲಿ ನೀನು ಸಿಲಿಂಡರ್ ಫಿಟ್ ಮಾಡಕ್ಕಿಲ್ಲ ಅಂತ. ಇಡ್ಕಲ್ಲಿ
ಫಿಟ್ ಮಾಡ್ತೀನಿ ಅವ್ವ, ಗೊತ್ತಿಲ್ಲ ಅಂತಲ್ಲ.
ಲೇ ಇಡ್ಕಲ್ಲಿ.
ಮತ್ತೆ ಫಿಟ್ ಮಾಡ್ಬಿಡು. ಅದು ಬೆಟ್ಟು ಇಲ್ಲಿ ನೋಡು, ನೆನ್ನೆ ಓಪನ್ ಆಗ್ಬಿಡ್ತು.
ಆಗ್ಲೇ ತೆಗ್ದಿರ್ಲಿಲ್ವಾ ನೀವು?
ತೆಗ್ದೆ, ನಾನೇ ತೆಗ್ದಿದ್ದಾಗ ನೋಡು. ಈಗ ಈಗ ನೀನ್ ಫಿಟ್ ಮಾಡ್ತಾ ಇದೀಯಾ?
ಇರು ಒಂದ್ ನಿಮಿಷ, ನಿನ್ನಂಗೆ ಸರ್ಕಸ ಮಾಡ್ದೆ ನಾನು.
ಅವತ್ತೀಗ ನಮ್ಮನೇಲಿ ಇವತ್ತು ಏನಾಗಿರ್ತತೆ? ಈಗ ಈಗ ಯಾರು ಗೊತ್ತ? ಈಗ ಈಗ ನೀನು ಫಿಟ್ ಮಾಡ್ತಾ.
ಅಮ್ಮ ನಾನು
ನಿನ್ ಮಗಳೆಲ್ಲ ನೀನ್ ಬಟ್ಟೆಗೆಲ್ಲ ಮಾಡ್ಕೋತಿ ಸುಮ್ನಿರವ, ಅವರೆಲ್ಲ ದೊಡ್ಡವರು, ಅವ್ರು ಹಾಕೊಳ್ಳಿ. ಪೂಜಾ ಅಂತ ಎಲ್ಲ ಪಾತ್ರೆ ಏನಿಲ್ಲ ಏನಿಲ್ಲ, ಸುಡ್ತದೆ, ಹತ್ರಕ್ ಹೋಗ್ಬಾರ್ದು. ದೂರ ದೂರ ನೋಡಲ್ಲಿ, ಅವಳು ಕೂತವಳ ಲೆಕ್ಕನ ಹಂಗ್ ಕೂತ್ಕ. ಯಾವ ತರದ?
ನನ್ನ ಹತ್ರ ಐತೆ.
ಸುಟ್ಗಿಡ್ಕ ವಿಕೋ, ಹತ್ರಕೋಬೇಡ. ಏ, ತೊಳಿಬೇಕು ತೊಳಿಬೇಕು.
ರಿಲೇಷನ್ ಇಲ್ಲ. ಹತ್ರಕ್ ಮನೆಯವ್ರು ಒಂಚೂರು ತರಕಾಗಲ್ಲ.
ಅದೇ ಅಚ್ಚುಕಟ್ಟಾಗೆ ಕೂತ್ಕೊಬಿಟ್ಟವ್ರೆ. ಆ ಅಚ್ಚುಕಟ್ಟಾಗೆ ಕೂತ್ಕೊಂಡು ರಂಗೋಲಿ ಹಾಕ್ತವ್ರೆ ಅಶೋಕ. ಅಚ್ಚುಕಟ್ಟಾಗೆ ಕೂತ್ಕೊಂಡು ರಂಗೋಲಿ ಹಾಕ್ತವ್ರೆ. ವಿಕ್ಕೋ, ಮುಟ್ಬೇಡ, ನಡಿ ಮನೆಗೆ ಹೋಗೋಣ. ಅದ್ ಏನದು ಮುಖ? ಅಯ್ಯೋ ಲೇ, ಎಲ್ಲ ಕತ್ತೆತ್ತಿಲ್ಲ ಕತ್ತೆತ್ತ. ಈಗಲ್ವೇನೋ ವಿಕ್ಕು ಸ್ನಾನ ಮಾಡಿ ಕಳ್ಸಿದ್ದು. ಬಾ ತಂದೆ ಇಟ್ಟು ಮನೆಗೆ ಹೋಗ್ಬಿಟ್ಟು ಬರೋಣ ಬಾ, ಬಟ್ಟೆ ಹಾಕ ಬರೋಣ. ನೀನು ಬಾ. ಬಾ.
ಆಮೇಲೆ ಡಿಸೈನ್ ಮಾಡಾಗಿದ್ದೀನಿ ನಾವು ಬರ್ತೀವಿ.
ಎಲ್ಲ ತೋರ್ಸು ತೋರ್ಸು, ಕೈ ತೋರ್ಸು, ಕೈ ತೋರ್ಸು.
ನೋಡಿ ನೋಡಿ, ನಾನು ರಂಗೋಲಿ ಹಾಕಿದ್ದೀನಿ ನಾನು.
ಸ್ನೇಹಿತರೆ, ನಾನಲ್ಲಿ ವಿಡಿಯೋ ಮಾಡಿಕೊಂಡು ಸೊಪ್ಪು ಹಚ್ಚುತ್ತಾ ಇದ್ದೆ. ಇವನು ನನ್ನ ಮಗನ ನೋಡಿದರೆ ಈ ಅವಸ್ಥೆ ಹೋಗಿದ್ದೀನಿ. ಅವಾಗಿನ ಸ್ನಾನ ಮಾಡಿಸ್ಕೊಂಡು ಕರ್ಕೊಬಂದಿದ್ದೆ. ಮತ್ತು ನಾವೆಲ್ಲ ಮನೆಗೆ ಹೋಗಿ ರೆಡಿ ಆಗಿಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋದ್ವು. ಅಲ್ಲಿಗೆ ನಮ್ಮ ದೀಕ್ಷನ್ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರಿಗೆಲ್ಲರಿಗೂ ಫೋಟೋ ತಕ್ಕೊಟ್ಟು ವಿಡಿಯೋ ಎಲ್ಲ ಮಾಡಿಕೊಟ್ಟೆ.
ಅವಳನ್ನ ಕರ್ಕೋಗ್ರ. ಹಾಂ, ಐ ದೀಕ್ಷಾ, ಒಂದು ಕೈ ಹಿಡ್ಕೊಂಡು ಕರ್ಕೋಗು. ಹಣ್ಣು ತುಪ್ಪ ಮಾಡ್ತಾಯಿದ್ರಾ? ಏನು ಮಾಡ್ತಾಯಿದ್ರ ಆಂಟಿ?
ತುಪ್ಪ ಮಾಡ್ತೀವಿ.
ಹಣ್ಣು ತುಪ್ಪ ಮಾಡ್ತಾಯಿದ್ದೀರಾ?
ಓ, ನೀನ್ ಇದಕ್ಕೆ ಹಾಕ್ಬೇಕಾ ಯೂಟ್ಯೂಬ್ಗೆ?
ಹಾಂ,
ಓ, ನಮ್ಮನ್ನು ಹಾಕು, ನಾವು ಒಂಚೂರು ಕಾಣೋದಲ್ಲಿ.
ಎಲ್ಲಿ
ಎಲ್ಲಿ ಫೋಟೋದೊಳಗೆ ನಾವು ನೋಡ್ತೀವಲ್ಲ, ಎದ್ ಬಳ್ಕರುವೆ ಯೂಟ್ಯೂಬ.
ನೋಡ್ತೀರಾ? ನೋಡ್ತೀರಾ?
ಮತ್ತೆ ನಾವು ನೋಡಕ್ಕಿಲ್ವಾ?
ಹಾಂ, ಪರವಾಗಿಲ್ಲ ಬಿಡಿ, ಸಾಧನೆ ಮಾಡಿದ್ರೆ.
ನಮ್ಮನೆ ಸಂದೀಪ್ ನೆಂಟ್ರಂತೂ ನೋಡ್ಬಾ ನೋಡ್ಬಾ ಅಂತಾರೆ.
ಓಹೋ,
ಓ.
ಸ್ನೇಹಿತರೆ, ಹೀಗೆ ಎಲ್ಲರೂ ತಮಾಷೆ ಮಾಡಿಕೊಂಡು ಒಬ್ರು ಕಾಲೊಬ್ರು ಎಳ್ಕೊಂಡು ಪೂಜೆನ ಏನೇನು ಬೇಕು ಎಲ್ಲನೂ ಸಹ ರೆಡಿ ಮಾಡ್ಕೊಳ್ತಾ ಇದ್ವು. ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ನಮ್ಮೂರ ಬಸವೇಶ್ವರ ಸ್ವಾಮಿ. ಹಾಗೆ ನಮ್ಮ ಹೆಣ್ಮಕ್ಳದ್ದು ಏನಪ್ಪ ಕೆಲಸ ಅಂತಂದ್ರೆ ಎಲ್ಲಾನು ಹೆಚ್ಕೊಡ್ಬೇಕು, ತುರ್ಕೊಡ್ಬೇಕು, ಮಸಾಲೆ ಏನಾದ್ರು ಇದ್ರೆ ರುಬ್ಕೊಡ್ಬೇಕು. ಬಾಕಿ ಒಗ್ಗರಣೆ ಹಾಕೋದಾಗಿರ್ಬೋದು ಅಥವಾ ರೈಸ್ ಮಾಡೋದಾಗಿರ್ಬೋದು, ಅದೆಲ್ಲ ಗಂಡಸರು ತುಂಬಾ ಚೆನ್ನಾಗಿ ಮಾಡ್ತಾರೆ.
ನೀನು ಅಂಗನವಾಡಿಗೆ ಹೋಯ್ತಲ್ವೇನೋ? ಅಂಗನವಾಡಿಗೆ ಹೋಯ್ತಲ್ವಾ? ಯಾರ ಮಗವನು?
ದಿನೇಶ್ ಮಗ.
ಇದು ಲೇಖನ, ಇದು ದೀಕ್ಷಾ, ಇದು ಲೇಖನ.
ನಾನು ಯಾರು ಮಗಳು?
ಹೌದಾ? ಇದು ಲಾಸ್ಯ, ಅದು ಅವಳ ಮಗಳು.
ಇದು ಲಾಸ್ಯ.
ನಿನ್ನ ಮಗಳೇನ?
ಏ ಸುಳ್ಳು ಅಲ್ಲ. ಇಲ್ಲ, ಅಲ್ಲಿ ನೋಡು, ನಿನ್ ಪ್ಯಾಂಟ್ ಹೇಳ್ಕ.
ಏ ವಿಕೋ, ಮಕ್ಳು ಹಚ್ಚಿರೋದು ಬೇಡ ಅಂದ್ರೆ ಈಗ ನೀರು ಫಸ್ಟಿಂದ ಬಿಡ್ಸೋ. ನಿಧಾನ. ಪೂಜಾ ವಿಜಯ್ ಕುಮಾರ್ ಅವರೇ, ಪೂಜಾ ವಿಜಯ್ ಕುಮಾರ್ ಅವರೇ.
ನಾನು ಹೇಳ್ದೆ ಕುಯ್ರಿ ಅಂತ, ಯಾರೋ ಕುಯ್ದೆ ಇಲ್ಲ.
ಯಾಕೋ ಪೂಜೆ ಹೋಗೇ ಬಿಟ್ಲಲ್ಲ ಕಡೆಗೆ. ಕಾಂಪ್ಲೇನ್ ಕುಡೀರಿ ಸುನೀತಕ್ಕ, ಫುಲ್ ಲೈಟ್ ಆಗಿ ಬೆಳಿತೀರಾ.
ನಮ್ಮನೆಯವ್ರು ಕರ್ಕೊಬರಲ್ಲ ಎತ್ತಕ್ಕೆ.
ಓ ಕರೀಲಾ? ಹಾ ಕರೀಲಾ? ಹಿಂಗ್ ಉದ್ದದಕ್ ಬಿಡ್ಬೇಕಿತ್ತ, ಹಿಂಗೆ ಅಲ್ಲಿ ಬುಟ್ಟೈತಲ್ಲ ಸಾಕು, ಹಿಂಗೆ ಉದ್ದಕ್ ಬಿಡಿ.
ಎರಡ್ ಕಡಿಕುವೆ.
ಹ್ಮ್ ಅಲ್ವಾ? ಅಲ್ಲಿ ಹೆಂಗೋ ಹಾಕೈತಲ್ಲ, ಮತ್ತೆ ಗಾಡಿ ಗಾಡಿ ಆಗ್ಬಿಡುತ್ತ ಆಮೇಲೆ. ಬೇಕಾದ್ರೆ ಕೆಳಗಡಿಕೆ ಒಂದ್ ಸ್ವಲ್ಪ ಹಿಂಗ್ ಗುಡ್ಡೆ ಹಂಗ್ ಮಾಡ್ಬಿಟ್ಟು ಅಲ್ವಾ ಪೂಜಾ? ಹಿಂಗ್ ಉದ್ದಕ್ಕೆ ಬಿಡೋಣ ಅಲ್ಲ, ಹಿಂಗ್ ಉದ್ದಕ್ಕೆ ಬಿಡೋಣ ಅಲ್ವೇನ?
ಬಿಡಿಲ್ಲ ಅಂದ್ರೆ.
ಹಂಗೆಕ್ಕಿಂತ ಹಿಂಗೆ ಚೆನ್ನಾಗೈತದ. ಅಲ್ಲಿ ಹಾಕೈತಲ್ಲ ಆಲ್ರೆಡಿ, ಅದ್ರ ಮೇಲೆ ಇದು ಹಾಕಿದ್ರೆ ಚೆನ್ನಾಗ್ ಕಾಣಕ್ಕವ.
ಆದಷ್ಟು ಉದ್ದನೆ ಬಿಡಿ.
ಅದೇ
ಆ ಕಡೆದು ಉದ್ದ ಆಯ್ತದ.
ಅದೇ ಆ ಕಡೆ ಉದ್ದ ನೋಡ್ಕ ಪೂಜಾ ಫಸ್ಟ್. ಓ ಪೂಜ್ ಕುಳ್ಳಿ. ನೀನ್ ಅವ್ ಎಷ್ಟ್ ಮಕ್ಳು ಎತ್ಕತೀಯ?
ಲೇ ಅದುವೇ ಇವತ್ತು 10 ನಿಮಿಷ ಆದ್ರೂ ಬಿದೋಯ್ತವೆ.
ಸ್ನೇಹಿತರೆ, ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಇದರದ್ದು ಪಾರ್ಟ್ 2 ಬರುತ್ತೆ, ಕಡೆ ಕಾರ್ತಿಕ ಪೂಜೆದು ಪಾರ್ಟ್ 2 ಬರುತ್ತೆ. ದಯಮಾಡಿ ಅದನ್ನು ಸಹ ನೋಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಯಾಕಂದ್ರೆ ಒಂದರಲ್ಲೇ ಎಲ್ಲಾನು ಹಾಕಿದ್ರೆ ತುಂಬಾ ಉದ್ದ ಆಗ್ಬಿಡುತ್ತೆ, ಆ ಕಾರಣಕ್ಕೋಸ್ಕರ. ಇನ್ನು ಇದ್ರ ನೆಕ್ಸ್ಟ್ ವಿಡಿಯೋ ಇದೆ, ನೋಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.